ಕಾನ್ಸ್ಟೇಬಲ್, ಲಾಕಪ್ನಲ್ಲಿರುವ ರೌಡಿಗಳ ಲಿಸ್ಟ್ ಅನ್ನು ತೆಗೆದುಕೊಂಡು ಬಾ, ಚೆಕ್ ಮಾಡಬೇಕು.
ಯಾಕೆ ಸರ ತಗೋರಿ.
Come on, come on, Alexander, ನನ್ನ ಅಲೆಕ್ಸಾಂಡರ್, ನಿನ್ನ ಆಟಕ್ಕೆ ಎಂದು ಕೊಡೆಯಿಲ್ಲ. ಬಿಡು ನನ್ನ ಗೊರಸಾಡಿ.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ.
ನಮಸ್ಕಾರ, ಬನ್ನಿ, ಏನಾಗಬೇಕಾಗಿತ್ತು?
ಶಿವನೇ ಚನ್ನ ಬಸವ. ಅಲ್ರಿ ಸಾಹೇಬ್ರ, ಸ್ಟೇಷನ್ಗೆ ಯಾಕ ಕರ್ಕೊಂಡ್ ಬಂದಿರ ಅಂತಂದ್ರ ನಿಮ್ಮ ಮನ್ಯಾ ಮಲ್ಕೊಲಾಕ ಜಾಗಾನೇ ಇಲ್ಲನ್ರಿ ಸಾಹೇಬ್ರ, ಅದಕ್ಕಾಗಿ ಸ್ಟೇಷನ್ ಕರ್ಕೊಂಡ್ ಬಂದಿರ್ನ. ಹೋ ಹೋ, ಸ್ಟೇಷನ್ದಾಗ ಎಸಿ ರೂಮ ಪ್ಯಾನ ಪಾನ ಅದಾವಲ್ರಿ ದನ್ಯಾರ, ಗಾದಿ ಪಾದಿ.
ಲೇ ತಲೆಯರಿಗೆ ಸುಮ್ಮನೆ ನಿಲ್ಕತ್ತೀವಿ, ಒದ್ದು ಒಳಗ ಹಾಕಲು.
ಓದುವ ವಿಚಾರ ಆಮೇಲಿರ್ಲಿ, ಮೊದಲ ಒಂದು ಕಂಪ್ಲೇಂಟ್ ತೆಗೆದುಕೊಳ್ಳಿ.
ಕಂಪ್ಲೇಂಟ್ ಯಾರ ಮೇಲೆ?
ಇಲ್ಲೇನ ಮೇಲೆ ಭಗೀರಥ ಜಯಂತಿ ಮಾಡ್ತೀನಂತ ಹಣ ತಗೊಂಡು ಪರಾರಿ ಆದವನ ಮೇಲೆ.
ಏ ಮಿಸ್ಟರ್, ಕಂಪ್ಲೇಂಟ್ ಯಾರ ಮೇಲೆ ಅಂತ ಹೇಳಿ.
ಮಿಸ್ಟರ್ ಅರ್ಜುನ, ಬಡವರನ್ನು ನಂಬಿಸಿ ಹಣವನ್ನು ದೋಚಿಸಿದ ಆ ನಿನ್ನ ಅಣ್ಣ ರಾಜುವಿನ ಮೇಲೆ.
ಏ ವೀರಪ್ಪ ನಾಯಕ, ಏನ್ ಹೇಳ್ತಾ ಇದೆಯಾ? ನ್ಯಾಯವೇ ತನ್ನ ಉಸಿರೆಂದು ಬಾಳಿದ ನನ್ನ ಅಣ್ಣನ ಮೇಲೆ ಅಪವಾದ ಹೊರಿಸ್ತೇನಲೇ ನಾಲಾಯಕ.
ಶಿವನೇ ಚನ್ನಬಸವ. ಅಲ್ರಿ ದನ್ಯಾರ, ಇದ್ದಕ್ಕಿದ್ದಂಗ ಹೇಳ್ರಿ ಎದೆ ಬಂದು ಒದ್ದಂಗ ಆತ್ರಿ ಇವ್ರ ಬಾಳ್ಯವ. ಯಾ ಅಣ್ಣನ ಮ್ಯಾಲ ಕಂಪ್ಲೇಂಟ್ ಆದ್ರು ದಣ್ಯಾರ ಯಾ ತಮಗ ಸಿಟ್ಟು ಬರ್ದ ಸಹಜ ಅಲ್ರಿ, ಸಹಜ ಅಲ್ಲ.
ಲೇ ಕಾರ್ಬಾರಿ, ನೀನು ಹೇಳುತ್ತಿರುವುದು ನಿಜ ಆಗಿದ್ದರೆ ಅಣ್ಣನಾದರೂ ಅಷ್ಟೇ, ಯಾವ ಧನಿ ನಾಯಕನಾದರೂ ಅಷ್ಟೇ.
ಈ ಅರ್ಜುನ ಅನ್ಯಾಯವನ್ನು ಸೆದೆ ಬಡಿಯುವುದಕ್ಕಾಗಿ ಈ ರಾಜನ ತಮ್ಮ ಕಾನ್ವೆಂಟ್ ಸ್ಕೂಲಲ್ಲಿ ಓದಿ ಇನ್ಸ್ಪೆಕ್ಟರ್ ಆದನು, ಕಾನ್ವೆಂಟ್ ಸ್ಕೂಲಲ್ಲಿ ಅಲ್ಲ.
ಮಿಸ್ಟರ್ ಅರ್ಜುನ, ಸುಳ್ಳು ಹೇಳಿ ನಮ್ಮ ನ್ಯಾಲಿಗೆಯನ್ನು ಹೊಲಸು ಮಾಡಿಕೊಳ್ಳೋ ಜನ ನಾವಲ್ಲ. ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ವಿಶ್ವಾಸ ಇಲ್ಲವಾದರೆ ನಡೆ, ಅಲ್ಲೇ ನಿನ್ನ ಮನೆಗೆ ಹೋಗಿ ವಿಚಾರ ಮಾಡುವಂತೆ.
ಆಯ್ತು, ನಡೆಯಲಿ, ಹೋಗೋಣ.